ಹಾಯ್ ಎಲ್ರಿಗೂ Sreehypno Academy ಗೆ ಸ್ವಾಗತ. ಇಂದು ನಾವು ಹಿಪ್ನೋಸಿಸ್ ಅಂದರೆ ಸಂಮೋಹನ ಅಂದ್ರೆ ಏನು, ಅದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಂಡ. ಹಿಪ್ನೋಸಿಸ್ ಅಂದರೆ ಸಂಮೋಹನ ಸ್ಥಿತಿ ಅಂದ್ರೆ ಏನು? ಇದು ಒಂದು ಕೃತಕ ನಿದ್ರಾವಸ್ಥೆಗೆ ಕರೆದುಕೊಂಡು ಹೋಗುವಂತಹ ಪರಿಕ್ರಮ. ಅಂದರೆ ಇದರಲ್ಲಿ ನೀವು ಪೂರ್ತಿ ಪ್ರಜ್ಞಾಸ್ಥಿತಿಯಲ್ಲೂ ಇರಲ್ಲ, ಪೂರ್ತಿ ನಿದ್ರಾಸ್ಥಿತಿಯಲ್ಲೂ ಇರಲ್ಲ. ಅಂದರೆ ನಿಮ್ಮನ್ನ ಒಂದು ಈ ಎರಡು ಇನ್ ಬಿಟ್ವೀನ್ ಇರುವಂಥ ಸ್ಥಿತಿನ ಕರ್ಕೊಂಡು ಹೋಗೋದನ್ನೇ ನಾವು ಸಂಮೋಹನ ಸ್ಥಿತಿ ಅಂತೇವೆ. ಅಂದರೆ ಈ ಸಂಮೋಹನ ಸ್ಥಿತಿಯಲ್ಲಿ ನಮ್ಮ ಮೆದುಳು ಎಲ್ಲ ಸಕಾರಾತ್ಮಕ ಸಲಹೆಗಳನ್ನು ಪಡೆಯುವಂತಹ ಶಕ್ತಿ, ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡುವಂಥ ಶಕ್ತಿ ಬಹಳ ಇರ್ತದೆ. ಯಾಕಂದರೆ ಇದರಲ್ಲಿ ಈ ಸಬ್ಕಾನ್ಷಿಯಸ್ ಮೈಂಡಿಗೆ ರಿಯಾಲಿಟಿ ಯಾವುದು, ಇಮ್ಯಾಜಿನೇಷನ್ ಯಾವುದು ಅಂತ ಗೊತ್ತಿರಲ್ಲ. ಅದು ಎಲ್ಲ ಪಿಕ್ಚರ್ ಲ್ಯಾಂಗ್ವೇಜ್ ಇರೋದ್ರಿಂದ, ನಿಮ್ಮ ಇಮ್ಯಾಜಿನೇಷನ್ ಇರೋದ್ರಿಂದ ಏನು ಹೇಳ್ತೀವಿ ಆ ಸಲಹೆಗಳನ್ನು ಬಹಳ ಬೇಗವಾಗಿ ಅರ್ಥ ಮಾಡಿಕೊಂಡು ಅದನ್ನು ಅಕ್ಸೆಪ್ಟ್ ಮಾಡಿಬಿಡ್ತದೆ. ಅಂದರೆ ನಮ್ಮಲ್ಲಿ ಏನೋ ಒಳಗಡೆ ಕಾಡ್ತಾ ಇರ್ತದೆ, ಏನೋ ಸಮಸ್ಯೆಗಳಿರ್ಬೋದು. ಏನದು ಸಮಸ್ಯೆಗಳು? ನಿಮಗೆ ನಿದ್ರಾಹೀನತೆ ಸಮಸ್ಯೆ ಇರ್ಬೋದು, ಭಯದ ಸಮಸ್ಯೆ ಇರ್ಬೋದು, ಫಿಯರು, ಆಂಗ್ಸೈಟಿ, ಫೋಬಿಯಾ, ಆಮೇಲೆ ನಿಮಗೆ ಅಡಿಕ್ಷನ್ಸ್ ಇರ್ತವೆ. ಕೆಲವೊಂದನ್ನು ಅಡಿಕ್ಷನ್ಸ್ ಇಟ್ಕೊಂಡ್ಬಿಟ್ಟಿರ್ತೀವಿ, ಅದನ್ನ ಬಿಡೋಕ್ಕೂ ಆಗಲ್ಲ, ಅಯ್ಯೋ ಅದ್ರ ಇಲ್ದೇ ಆ ಮೂವ್ಮೆಂಟ್ ಆಗಲ್ಲ. ಎಕ್ಸಾಂಪಲ್ ಸಿಗರೇಟ್ ಆಗಿರ್ಬೋದು, ಸಿಗರೇಟ್ ಸೇದೋದು, ಸ್ಮೋಕಿಂಗ್, ಅಥವಾ ಡ್ರಿಂಕ್ಸ್ ಆಗಿರ್ಬೋದು, ಬೇರೆ ಬೇರೆ ವಿಧದ ಅಡಿಕ್ಷನ್ ಇರ್ಬೋದು, ಈ ಮೊಬೈಲ್ ಅಡಿಕ್ಷನ್ ಇರ್ಬೋದು, ನೋಡ್ತಾ ನೋಡ್ತಾ ಟಿವಿ ನೋಡ್ತಾ ಊಟ ಮಾಡ್ತಾ ಇರ್ಬೋದು, ಬೇರೆ ಬೇರೆ ಇದೆಲ್ಲ ಏನಾಗುತ್ತೆ ಗೊತ್ತಾ, ನಮಗೆ ಗೊತ್ತಾಗ್ಲಿಂದ ಆರೋಗ್ಯದ ಮೇಲೆ ಬಹಳ ಪರಿಣಾಮ ಬೀಳ್ತಿರ್ತದೆ. ಇದರಿಂದ ನಮ್ಗೆ ಏನು ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಿರಲ್ಲ, ಬಟ್ ಸಮಸ್ಯೆಯಲ್ಲಿ ಇರ್ತೀವಿ. ಬಟ್ ಇದರೆಲ್ಲ ಹೆಂಗಪ್ಪ ಹೊರಗಡೆ ಬರೋದು? ಅದಕ್ಕೆಲ್ಲ ಸಲಹೆ ಸೂಚನೆಗಳು ಕೊಟ್ಟು ಈ ಸಂಮೋಹನ ಸ್ಥಿತಿಯಿಂದ, ಸಂಮೋಹನ ಕ್ರಿಯೆಯಿಂದ, ಸಂಮೋಹನ ಮೂಲಕ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬಹುದು. ಸೊ ಈಗ ನಾವು ನಿಮ್ಮಲ್ಲಿರ್ತಕ್ಕಂಥ ಪ್ರಾಬ್ಲಮ್ನ ಹೆಂಗಪ್ಪ ತಗೊಂಡು ಹೋಗ್ತಾರೆ? ಇದು ನೀವು ಅನ್ಕೊಳ್ಳಿ, ಒಂದು ಸರ್ಟಿಫೈಡ್ hypnotherapist ನಿಮ್ಮನ್ನ ಒಂದು ಮೆಡಿಟೇಷನ್ ಅಂದ್ರೆ ಗೈಡೆಡ್ ಮೆಡಿಟೇಷನ್ ಮೂಲಕ ಈ ಒಂದು ಸ್ಥಿತಿಯನ್ನ, ಅಂದ್ರೆ ನಾರ್ಮಲ್ ಆಗಿ ಒಂದು ವ್ಯಕ್ತಿ ಅವರೇ ಆಗಿ ಹೋಗೋಕ್ಕಾಗಲ್ಲ ಈ ಸಂಮೋಹನ ಸ್ಥಿತಿಗೆ. ಸೊ ಅವ್ರೇನ್ ಮಾಡ್ತಾರೆ, ಒಂದು ಗೈಡೆಡ್ ಮೆಡಿಟೇಷನ್ ಅಂದ್ರೆ hypnotherapist ಏನಿರ್ತಾರೆ ಅವರು ಒಂದು ಗೈಡೆಡ್ ಮೆಡಿಟೇಷನ್ ಮೂಲಕ ನಿಮ್ಮನ್ನ ಆ ಒಂದು ಕೃತಕ ನಿದ್ರಾವಸ್ಥೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನೀವೇನ್ ಮಾಡ್ತೀರಾ, ನಿಮ್ಮ ಎಲ್ಲ ಒಂದು ಪ್ರಜ್ಞಾಸ್ಥಿತಿಯನ್ನು ಮರೆತು ಅಲ್ಲಿ ಆಗ್ತಕ್ಕಂಥ ಪ್ರತಿಯೊಂದು ಒಳ್ಳೆಯ ಸಲಹೆಗಳು, ಒಳ್ಳೆಯ ಸಕಾರಾತ್ಮಕ ಸಲಹೆಗಳನ್ನ ಕೊಡ್ತಾ ಕೊಡ್ತಾ ನಿಮ್ಮಲ್ಲಿರ್ತಕ್ಕಂಥ ಪ್ರತಿ ಸಮಸ್ಯೆಯನ್ನ ಬಗೆಹರಿಸ್ತಾರೆ. ಸೊ ನಿಮಗೇನಾದರೂ ಆ ಟೈಪು ನಿಮ್ಮ ಸಮಸ್ಯೆಗಳು, ನಾನು ಹೇಳ್ದಲ್ಲ ಮೇಲೆ, ನಿದ್ರೆದಿರ್ಬೋದು, ಫೋಬಿಯಾ ಇರ್ಬೋದು, ಫಿಯರ್ ಇರ್ಬೋದು, ಅಡಿಕ್ಷನ್ ಇರ್ಬೋದು, ಮುಂತಾದ ಸಮಸ್ಯೆಗಳು. ಯಾಕಂದ್ರೆ ಕೆಲವೊಂದು ವಿಷಯ ನೀವು ಹೇಳ್ತೀರಿ, ಗೊತ್ತಾಗದಾಗೆ ಅದು ಒಂದು ಒಳ್ಳೆ ಪ್ಯಾಟರ್ನ್ ಆಗಿಬಿಟ್ಟಿರ್ತದೆ ನಿಮ್ಮಲ್ಲಿ, ಅದು ಸಮಸ್ಯೆ ಮೂಲಕ ಕಾಡ್ತಾ ಇರ್ತದೆ. ಸೊ ಇದೆಲ್ಲದನ್ನು ನಾನು ಮೇಲೆ ಹೇಳಿದಂತಹ ಈ ಒಂದು ಕೃತಕ ನಿದ್ರೆ ಅಂದ್ರೆ ಸಂಮೋಹನ ಸ್ಥಿತಿಗೆ ಕರೆದುಕೊಂಡು ಹೋಗಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಬೋದು. ಹಾಗೇನಾದರೂ ಇದ್ರೆ, ಇನ್ನೂ ಡೌಟ್ ಇದೆ ಕೆಲವರು, ಸಂಮೋಹನ ಸ್ಥಿತಿ ಒಳ್ಳೇದಾ, ಹೌದು, ಒಳ್ಳೆಯದು. ಇದರಲ್ಲಿ ಯಾವುದು ಚಿಕಿತ್ಸಾ ಮೂಲಕ ಅಂದರೆ ನಿಮ್ಮ ಮಾನಸಿಕ ಮೆಡಿಟೇಷನ್ ಮೂಲಕ, ಗೈಡೆನ್ಸ್ ಮೆಡಿಟೇಷನ್ ಮೂಲಕ ನಿಮ್ಮನ್ನ ಚಿಕಿತ್ಸೆ ಒಳಪಡಿಸ್ತಾರೆ ಹೊರತು ಇದರಲ್ಲಿ ಯಾವುದು ಇಂಜೆಕ್ಷನ್ ಕೊಟ್ಟು ಆಪರೇಷನ್ ಮಾಡಿ ಇದು ಆ ಟೈಪ್ ಅಲ್ಲ. ಇದು ಒಂದು ಡ್ರಗ್ಲೆಸ್ ಥೆರಪಿ, ಔಷಧ ರಹಿತ ಚಿಕಿತ್ಸೆಗಳು. ಇದು ಬಹಳ ಮಿರಾಕಲ್ ಆಗಿದೆ. ನಮ್ಮ ಸನಾತನ ಕಾಲಗಳಿಂದಲೂ ಋಷಿಗಳು, ಮುನಿಗಳು ಎಲ್ಲರೂ ನಮ್ಮ ಈ ಒಂದು ಹಿಪ್ನೋಸಿಸ್ ಅಂದ್ರೆ ಸಂಮೋಹನ ವಿದ್ಯೆಯನ್ನ ಬಹಳ ಮಾಡ್ತಾ ಇದ್ರು. ನೀವೆಲ್ಲ ಬುಕ್ಕು ಅದೆಲ್ಲ ನೋಡಿರ್ತೀರ. ಸೊ ಇದು ಒಂದು ಒಳ್ಳೆಯ ಸಲಹೆ. ಈ ಹಿಪ್ನೋಸಿಸ್ ಅಲ್ಲಿ ಯಾವುದು ಹೆದರಬೇಕಾಗಿಲ್ಲ. ಇದು ಒಳ್ಳೆ ನಂಬಿಕೆ ಇಟ್ಟು ನೀವು ಸರೆಂಡರ್ ಆಗಿ ನಿಮ್ಮನ್ನ ನೀವು ಕರ್ಕೊಂಡು ಬಂದು ಈ ಒಂದು ಚಿಕಿತ್ಸೆಗೆ ಒಳಪಡಿಸಿದ್ರೆ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಯೊಂದು ಸಮಸ್ಯೆಗಳನ್ನ ಹೊರಗಡೆ ಹಾಕಿ ಅದರ ಮುಖಾಂತರ ನೀವು ನೆಮ್ಮದಿಯ ಜೀವನ ನಡೆಸ್ಬೋದು. ನಿಮಗೇನಾದರೂ ಈ ಮೇಲೆ ಹೇಳಿದಂತಹ ಸಮಸ್ಯೆಗಳಿದ್ದರೆ ಈ ಕೆಳಕಂಡಂಥ ನಂಬರ್ಗೆ ಸಂಪರ್ಕಿಸಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ.